Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಕರಾವಳಿ ಭಾಗದಲ್ಲಿ ಶಿವದೂತ ಗುಳಿಗ ನಾಟಕ ಅತ್ಯಂತ ಪ್ರಸಿದ್ಧಿ ಪಡೆದಿರುವ ನಾಟಕ. ಈ ನಾಟಕದ ನಿರ್ದೇಶಕರಾದ ಮಂಗಳೂರು ಮೂಲದ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ರವರು ಮತ್ತೊಂದು ದೇಶಪ್ರೇಮ ಸಾರುವ ಛತ್ರಪತಿ ಶಿವಾಜಿ ಮಹಾರಾಜರ ಕಥೆಯನ್ನ ನಾಟಕ ರೂಪಕ್ಕೆ ತಂದು ಪ್ರದರ್ಶಿಸಿದ್ದಾರೆ. ಇತಿಹಾಸದ ಸಮಗ್ರ ಚಿತ್ರಣ ಕಟ್ಟಿಕೊಡುವ ಛತ್ರಪತಿ ಶಿವಾಜಿ ಮಹಾರಾಜರು ಮೊಘಲರ ವಿರುದ್ಧ ತಂತ್ರ ಪ್ರತಿತಂತ್ರ ಮಾಡಿ ಕುತಂತ್ರಿಗಳಿಗೆ ಹೇಗೆ ಚಳ್ಳೆಹಣ್ಣು ತಿನ್ನಿಸಿದರು ಎಂಬುದನ್ನು ಅತ್ಯಂತ ಪ್ರಬುದ್ಧವಾಗಿ ರಂಗದ ಮೇಲೆ ಬರೆಸಿದ್ದಾರೆ. ಮಂಗಳೂರಿನ ಕಲಾಸಂಗಮ ತಂಡದ ಕಲಾವಿದರು ತುಳು ಮತ್ತು ಕನ್ನಡ ಎರಡೂ ಭಾಷೆಗಳಲ್ಲಿ ಶಿವಾಜಿ ನಾಟಕ ಪ್ರದರ್ಶನ ನೀಡಿ ಭಾರೀ ಸಂಖ್ಯೆಯಲ್ಲಿ ನೆರೆದಿದ್ದ ಪ್ರೇಕ್ಷಕರಿಂದ ಸಖತ್ತಾಗಿ ಚಪ್ಪಾಳೆ ಗಿಟ್ಟಿಸಿದ್ದಾರೆ. ಸಂಪಾಜೆ ಕಲಾಸಂಗಮ ಬೆಂಗಳೂರು, ಹಿಂದೂ ಮಹಾಸಭಾ ಕರ್ನಾಟಕ, ಸುರ್ವೆ ಕಲ್ಚರಲ್ ಅಕಾಡೆಮಿ ಮಾರ್ಗದರ್ಶನದಲ್ಲಿ ಈ ನಾಟಕ ಮೂಡಿಬಂದಿದೆ. ಶಿವಾಜಿ ನಾಟಕಕ್ಕೆ ಕತೆ ಮತ್ತು ಸಂಭಾಷಣೆಯನ್ನ ಶಶಿರಾಜ್ ರಾವ್ ಬರೆದಿದ್ದರೆ, ಸಂಗೀತವನ್ನ ವಿಜಯ್ ಕೋಕಿಲ ಮತ್ತು ಮಣಿಕಾಂತ್ ಕದ್ರಿ ನೀಡಿದ್ದಾರೆ. ತುಂಬಾ ದಿನಗಳ ನಂತರ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದೊಳ್ಳೆ ದೇಶಭಕ್ತಿ ನಾಟಕವನ್ನು ನೋಡುವ ಭಾಗ್ಯ ನಮ್ಮದು ಅಂತ ನಾಟಕ ನೋಡಿದ ಗಣ್ಯರು, ಸ್ವಾಮೀಜಿಗಳು, ಪ್ರೇಕ್ಷಕರು ಮತ್ತು ಕಲಾಸಕ್ತರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಈಗ ಏಳ್ನೂರ ನಲವತ್ತೊಂಬತ್ತು ಪ್ರಯೋಗಗಳನ್ನು ಕಂಡಿದೆ. ಒಂದು ಸಾವಿರದತ್ತ ಹೆಜ್ಜೆ ಆಗ್ತಾ ಇದೆ. ಬೇರೆ ಬೇರೆ ರಾಜ್ಯ, ಬೇರೆ ಬೇರೆ ದೇಶಗಳಲ್ಲಿ, ಬೇರೆ ದೇಶಕ್ಕೆ ಒಂದು ರೌಂಡ್ ಹೋಗಿ ಆಗಿದೆ. ಇನ್ನೊಮ್ಮೆ ಹೋಗಲಿಕ್ಕೆ ಅಣಿ ಆಗ್ತಾ ಇದ್ದಾವೆ. ದುಬೈ, ಬ್ಯಾರಿನ್ ಮತ್ತು ಮಸ್ಕತ್ಗೆ ಇನ್ನೊಮ್ಮೆ ಹೋಗಲಿಕ್ಕೆ ಅಣಿ ಆಗ್ತಾ ಇದೆ.
ಓಕೆ, ಸಾವಿರ ಪ್ರದರ್ಶನದು ಆಗ್ಬೇಕಾ?
ಶೂರ್, ನಮ್ಮ ಟಾರ್ಗೆಟೇ ಸಾವಿರ.
ಸಾವಿರ
ತುಳುನಾಡಿನ ಒಂದು, ಹೌದು, ತುಂಬ ಜನರು ಆರಾಧಿಸುವಂಥ ಗುಳಿಗ ದೈವ ಇದೆ ಅಲ್ಲ, ಆ ದೈವದ ಕಥೆಯನ್ನು ನಾವು ಕೊಟ್ಟಿದ್ದೇವೆ.
ದೈವ.
ಇಲ್ಲಿ ಹದಿನೈದು ಪ್ರದರ್ಶನ ಕಂಡಿದೆ. ದೇವರು ಬೇರೆ ಸರ್, ದೈವ ಬೇರೆ. ದೈವ ದೇವರ ಗಣ ಸರ್ ಅದು.
ಹೌದು ಹೌದು.
ಈಗ ಈಶ್ವರ ದೇವರದು ಎಲ್ಲ ದೈವಗಳು ಈಶ್ವರ ದೇವರ ಗಣ. ಈಶ್ವರ ದೇವರು ಧರ್ಮ ಸಂಸ್ಥಾಪನೆಗಾಗಿ ಒಂದೊಂದು ಗಣಗಳನ್ನು ಸೃಷ್ಟಿ ಮಾಡಿ ಬಿಟ್ಟಿದ್ದಾರೆ. ಅದು ಪಂಜುರ್ಲಿ ಆಗಿರಲಿ, ಗುಳಿಗ ಆಗಿರಲಿ, ಎಲ್ಲವೂ ಕೊರಗಜ ಎಲ್ಲ ದೈವಗಳು ಬಂದದ್ದು ಘಟ್ಟದಿಂದ, ಶಿವದೇವರ ಅಂಶಗಳೆಲ್ಲವೂ. ನವಂಬರ್ ನೈನ್ತ್ಗೆ ಇಲ್ಲೇ ಇದೆ, ನವಂಬರ್ ಫಿಫ್ಟೀನ್ತ್ ಕನಕಪುರ ಇದೆ, ಆಮೇಲೆ ನಂದಿನಿ ಲೇಔಟ್ ಒಂದು ಶೋ ಇದೆ, ಶೌಡಯ ಒಂದು ಮಾತಾಡ್ತಾ ಇದ್ದಾರೆ. ನವಂಬರ್ ಒಂದು ರಾಜ್ಯೋತ್ಸವ ಮೋಸ್ಟ್ಲಿ ವಿಜಯನಗರ ಬಂಟ್ ಸಂಘ, ಮತ್ತು ಈಚೆ ತುಮಕೂರು ಇದೆ. ಈ ಕಡೆ ಇನ್ನೂ ಪ್ರದರ್ಶನ ಇದೆ, ಆದರೆ ಡೇಟ್ಸ್ ಸಂಡೇ ಸಿಗ್ತಾ ಇಲ್ಲ ಅವರಿಗೆ. ಇಲ್ಲಿ ಸಂಡೇ ಆಗಬೇಕಲ್ಲ. ಇಲ್ಲ ಮಂಗಳೂರಿದ ಯಾವುದೇ ತುಳು ನಾಟಕ ಹೆಚ್ಚು ಹೇಳಿದರೆ ಒಂದು ಎರಡು ಪ್ರ ಪ್ರದರ್ಶನ, ಇದು ಹದಿನೈದಾಗಿ ಇನ್ನೂ ನಿರಂತರವಾಗಿ ಆಗ್ತಾ ಇದೆ. ಸಾವಿರದ ಗಡಿಗೆ ಬೆಂಗಳೂರಿನದ್ದು ಪಾಲು ಇದೆ. ಪ್ರತಿ ಮನೆಯಲ್ಲಿ ಒಬ್ಬ ಶಿವಾಜಿ ಮಹಾರಾಜ ಹುಟ್ಟಬೇಕು, ಪ್ರತಿ ತಾಯಿ ಹೊಟ್ಟೆಯಲ್ಲಿ ಒಬ್ಬ ಶಿವಾಜಿ ಮಹಾರಾಜ ಹುಟ್ಟಬೇಕು. ಪ್ರತಿ ನಮ್ಮ ಇದೇ ಥೀಮೆ ಅದೇ, ಪ್ರತಿ ಹೆಣ್ಮಕ್ಕಳಿಗೆ ಶಿವಾಜಿ ಮಹಾರಾಜರಂತ ಒಂದು ಅಣ್ಣ ತಮ್ಮ ಹುಟ್ಟಬೇಕು. ಅವರು ಹಿಂದೂ ಧರ್ಮವನ್ನು ಕಾಪಾಡಿದ್ದು ಮಾತ್ರ ಅಲ್ಲ, ಬೇರೆ ಧರ್ಮಕ್ಕೆ ಗೌರವ ಕೊಟ್ಟಿದ್ದಾರೆ. ಅದು ದೊಡ್ಡತನ ಶಿವಾಜಿ ಮಹಾರಾಜರದ್ದು. ಅಂಥ ವ್ಯಕ್ತಿಗಳು ಮತ್ತೊಮ್ಮೆ ಮತ್ತೊಮ್ಮೆ ಖುಷಿ ಆಗ್ತಾಯಿದೆ, ಖುಷಿ ಆಗ್ತಾಯಿದೆ. ಅಂದರೆ ಈಗ ಕನ್ನಡ ಪ್ರದರ್ಶನ ನೋಡಬೇಕು ಇವಾಗ.
ಈಗ ತುಳು ಪ್ರದರ್ಶನಕ್ಕೆ ತುಳುವರಿದ್ದರು, ಕನ್ನಡ ಪ್ರದರ್ಶನಕ್ಕೆ ಕನ್ನಡಿಗರ ಬೆಂಬಲ ಹೇಗೆ ಸಿಗ್ಬೋದು.
ವಿಜಯ್ ಕುಮಾರ್ ಕೊಡಿಯಾಲ್ಬೈಲ್ ಸಾರಥ್ಯದ ಶಿವದೂತ ಗುಳಿಗ ನಾಟಕ ಆಗಿರ್ಬೋದು ಅಥವಾ ಶಿವಾಜಿ ಆಗಿರ್ಬೋದು ಬಂದುಬಿಟ್ಟು ನಾನು ಆಲ್ಮೋಸ್ಟ್ ಒಂದು ಏಯ್ಟ್ ಟು ನೈನ್ ಇಯರ್ಸ್ ಆಗಿ ಈ ತಂಡಕ್ಕೆ ಬಂದಿದ್ದೀನಿ. ತುಂಬ ಖುಷಿ ಇದೆ ನನಗೆ ಶಿವ ಶಿವಾಜಿ ಪಾತ್ರ ಮಾಡುವುದಂತ ಹೇಳಿದರೆ it's a dream come true ಅಂತ ಹೇಳ್ತಾರಲ್ವ, ಸೊ ಆ ಒಂದು ಫೀಲ್ ನನ್ನಲ್ಲಿದೆ. ತುಂಬಾ ಖುಷಿ ಆಗ್ತಾ ಇದೆ. ಕನ್ನಡ ಡ್ರಾಮಾ ಮಾಡೋದಕ್ಕೆ ಈಗ ಕನ್ನಡಕ್ಕೆ ನಾವು ಸಿದ್ಧತೆ ನಡೆಸ್ತಾ ಇದ್ದೇವೆ. ಅದರೊಟ್ಟಿಗೆ ಎಲ್ಲರೂ ನಮ್ಮ ಬೆಂಗಳೂರಿನವರು ಎಲ್ಲರೂ ಕೂಡ ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ. ನಮ್ಮ ಶಿವದೂತ ಗುಳಿಗೆ ನಾಟಕಕ್ಕೆ ಆಗಿರ್ಬೋದು ಅಥವಾ ಶಿವಾಜಿ ನಾಟಕಕ್ಕೆ ಆಗಿರ್ಬೋದು. ಆಲ್ರೆಡಿ ತುಳು ಈಗ ಆಲ್ರೆಡಿ ಪ್ರದರ್ಶನಗೊಂಡಿತು. ಸೊ ತುಂಬ ಸಪೋರ್ಟ್ ಇದೆ. ಅದರ ಒಟ್ಟಿಗೆ ಈಗ ಕನ್ನಡ ಕೂಡ ನಡೆಯಲಿಕ್ಕಿದೆ. ಸೊ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಇದೇ ರೀತಿ ಪ್ರದರ್ಶನಕ್ಕೆ ನಮ್ಮ ಜೊತೆ ಸಹಕರಿಸಿ ಅಂತ. ಯಾ ಆನ್ ಸ್ಟೇಜ್ ಆಗಿರ್ಬೋದು, ಆಫ್ ಸ್ಟೇಜ್ ಆಗಿರ್ಬೋದು, ಆ ದಿವಸದ್ದು ನಮಗೆ ಒಂದು ಶಿವಾಜಿ ನಾಟಕ ಇದೆ ಅಂತ ಹೇಳಿ ನಮಗೆ ಮುಂಚಿತವಾಗಿಯೂ ಗೊತ್ತಿರುತ್ತದೆ. ಸೊ ಆ ದಿನ ನಾನು ಆ್ಯಸ್ ಮೇಕಪ್ ಧರಿಸಿದ ಮೇಲೆ ನಿಮಗೆ ಆ ಕ್ಯಾರೆಕ್ಟರ್ಗೆ ನಾವು ಆಲ್ರೆಡಿ ಪರಕಾಯ ಪ್ರವೇಶ ಆಗಿರ್ತೇವೆ. ಅದರೊಟ್ಟಿಗೆ ಸ್ಟೇಜ್ಗೆ ಎಂಟರ್ ಆದ ತಕ್ಷಣ will be like a Shivaji itself ಆ ರೀತಿ. ಸೊ ನಾನು ನನ್ನ ಹಂಡ್ರೆಡ್ ಪರ್ಸೆಂಟು ಕೊಟ್ಟಿದ್ದೇನೆ ಅಂತ ಅನಿಸ್ತೇನೆ. ಮತ್ತು ಎಲ್ಲ ವಿಜಯ್ ಕುಮಾರ್ ಕೊಡಿಯಾಲ್ಬೈಲ್ಗೆ ಆಗಿರ್ಬೋದು ಅಥವಾ ನಮ್ಮ ಇಡೀ ತಂಡದ ಎಲ್ಲ ಸಹ ಕಲಾವಿದರು ಆಗಿರ್ಬೋದು, ಎಲ್ಲರೂ ಕೂಡ ತುಂಬ ಸಪೋರ್ಟಿವ್ ಆಗಿದ್ದಾರೆ.
ಪಾತ್ರಧಾರಿಯಾಗಿ.
ಆ, ಈ ನಾಟಕದಲ್ಲಿ ಪಾತ್ರ ಮಾಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಅದು ಛತ್ರಪತಿ ಶಿವಾಜಿ ಮಹಾರಾಜರದೊಂದು ಸ್ಟ್ ಕಥೆಯನ್ನು ಇಟ್ಕೊಂಡು ನಾವು ನಾಟಕ ಮಾಡಿ ಜನರಿಗೆ ಏನು ಸತ್ಯಾಂಶ ಇತ್ತು ಅದನ್ನು ತೋರಿಸ್ತಾ ಇದ್ದೇವೆ. ಅದಲ್ಲದೆ ಈ ನಾಟಕದಲ್ಲಿ ತುಂಬ ಪ್ರಬುದ್ಧವಾದ ಕಲಾವಿದರಿದ್ದಾರೆ, ಎಷ್ಟೋ ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ. ಈಗ ಇವರು ಸಹ ಅಷ್ಟೇ, ರೂಪಾ ವರ್ಕಡೆ ಅಂತ ಎಷ್ಟೋ ಚಲನಚಿತ್ರದಲ್ಲಿ ಅವ್ರು ನಟನೆ ಮಾಡಿದ್ದಾರೆ. ಮತ್ತು ಇವರು ಇವರು ಸಹ ಡಾನ್ಸರ್. ಹಾಗೆ ತುಂಬ ಎಲ್ಲ ಒಂದು ಕಾಂಬಿನೇಷನ್ ಇದೆ ನಮ್ಮ ಟೀಮಲ್ಲಿ. ಸೊ ನಾವು ಮಾಡುವಂತಹ ನಾಟಕ ಎಲ್ರಿಗೂ ಕೂಡ ಮಾದರಿಯಾಗಿದೆ ಆ್ಯಂಡ್ ಒಂದು ಒಳ್ಳೆ ಮೆಸೇಜ್ ಕೊಡ್ತಾ ಇದ್ರೆ ಎಲ್ಲೂ ಟೀಕೆ ಆಗಲಿ ಯಾವುದು ನಮಗೆ ಸಿಕ್ಕಲಿಲ್ಲ ಇವತ್ತುವರೆಗೂ ಕೂಡ. ಸೊ ಖುಷಿ ಆಗ್ತದೆ. ನಾವು ಒಂದು ಛತ್ರಪತಿ ಶಿವಾಜಿ ಮಹಾರಾಜ ಸ್ಟೋರಿ ಗೊತ್ತಿತ್ತು, ಆ ಸ್ಟೋರಿಯಲ್ಲಿ ನಾವೊಂದು ಪಾತ್ರ ಮಾಡ್ತಿದ್ದೇವೆ ಅಂತೇಳಿ ನಿಜವಾಗ್ಲೂ ಅದು ನಮಗೆ ಹೆಮ್ಮೆಗೆ ಪಾತ್ರ, ನಮ್ಮ ಮನೆಯವರಿಗೆ ಹೆಮ್ಮೆಗೆ ಪಾತ್ರ, ಅವ್ರಿಗೂ ಕೂಡ ಖುಷಿ ಆಗ್ತದೆ, ಮನೆಯವ್ರಿಗೆ ಕೂಡ. ಸೊ ನಾವೆಲ್ಲೆಲ್ಲ ಹೋಗ್ತಾ ಇದ್ದೇವೆ ಛತ್ರಪತಿ ಶಿವಾಜಿ ಮಹಾರಾಜದ ಸ್ಟೋರಿಯನ್ನು ಒಳ್ಳೆಯ ರೀತಿಯಲ್ಲಿ ತೋರಿಸ್ಕೊಂಡು ಜನರ ಮೆಚ್ಚುಗೆ ಪಾತ್ರವಾಗ್ತಿದ್ದೇವೆ ನಾವು. ಪಾತ್ರ ನಾನು ಈ ನಾಟಕದಲ್ಲಿ ಆ, ಒಂದು ಐದು ಕ್ಯಾರೆಕ್ಟರ್ ಮಾಡ್ತಿದ್ದೇನೆ. ಒಂದು ದೀಪಾಬಾಯಿ ಅಂತೇಳಿ, ಇವರು ಜೀಜಾಬಾಯಿ ಮಾಡ್ತಾರೆ ಅವರ ಸಖಿಯಾಗಿ. ಇನ್ನೊಂದು ಒಂದು ಆ, ಬಡವ ರೈತರ ಮಗಳ ಕ್ಯಾರೆಕ್ಟರ್ ಮಾಡ್ತಿದ್ದೇನೆ. ಇನ್ನೊಂದು ಜೋರು ಹೆಂಗಸು, ಒಂದು ವಿಲನ್ ಟೈಪು, ಬಡಿಯಾ ಬೇಗಮ್ ಅಂತೇಳಿ. ಆ, ಅದ್ರ ನೆಕ್ಸ್ಟ್ ಇನ್ನೊಂದು ಸ್ಮೂತ್ ಕ್ಯಾರೆಕ್ಟರ್ ಅದೊಂದು ಮಾಡ್ತಾಯಿದ್ದೇನೆ. ನೆಕ್ಸ್ಟ್ ಲಾಸ್ಟಿಗೆ ತಿರ್ಗಾ ನಾನು ಹೀಗೆ ಬರ್ತೇನೆ. ಅದಾದಮೇಲೆ ನರ್ತಕಿಯಾಗಿ ಲಾಸ್ಟಿಗೆ ಬರ್ತೇನೆ.
ಇಷ್ಟು ಯಶಸ್ವಿ ಪ್ರದರ್ಶನ ಈ ಕಲಾಕ್ಷೇತ್ರ ನಾವು ಮೂರು ತಿಂಗಳ ಮುಂಚೆ ಬುಕ್ ಮಾಡಬೇಕಾಗತ್ತೆ. ಬುಕ್ ಮಾಡಿದಂಥ ವಿಭಿನ್ನವಾದ ರೀತಿಯಲ್ಲಿ ಪ್ರಚಾರ ಮಾಡಬೇಕು. ಪ್ರಚಾರ ಮಾಡಿದ ತನಕ ಜನ ಬರಬೇಕು. ಇವತ್ತು ನಾಟಕ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ನಾಟಕನೂ ತುಂಬ ಚೆನ್ನಾಗಿ ಬಂದಿದೆ. ಈ ನಾಟಕ ಮಂಗಳೂರಿನ ತಂಡ ಕಲಾ ಸಂಗಮ ಕುಡ್ಲ ತಂಡದಿಂದ ಈ ಒಂದು ಯಶಸ್ವಿ ನಾಟಕ ಇದು ಶಿವಾಜಿ ಅನ್ನುವಂಥದ್ದು. ಸುಮಾರು ಈ ಐವತ್ತಾರನೇ ಪ್ರದರ್ಶನ ಇಲ್ಲಿ ಇವತ್ತಾಗಿದೆ. ಇವತ್ತು ನಮಗೆ ಎಲ್ಲ ಯಶಸ್ವಿಯಾಗಿದೆ. ಸ್ವಲ್ಪ ಮಳೆಯಿಂದಾಗಿ ಜನ ಪ್ರೇಕ್ಷಕರ ಸ್ವಲ್ಪ ಕೊರತೆ ಆಗಿದೆ. ಆ ನಿಟ್ಟಿನಲ್ಲಿ ಯಶಸ್ವಿ ಕಾರ್ಯಕ್ರಮ.
ಈ ರೀತಿ ನಾನು ನಾನು ಒಬ್ಬ ಕಾರ್ಯಕ್ರಮ ನಿರೂಪಕನಾಗಿ, ಸಂಘಟಕನಾಗಿ, ರಂಗಭೂಮಿ ನಟನಾಗಿ, ಕಲಾವಿದನಾಗಿ ಇದ್ದೇನೆ. ಇತ್ತೀಚೆಗೆ ಸಂಘಟನೆ ಮಾಡ್ತಾ ಇದ್ದೇನೆ. ಹಲವಾರು ನಮ್ಮ ಕರಾವಳಿಯ ನಾಟಕಗಳನ್ನು, ಅದರಲ್ಲಿ ಕೂಡ ದೇಶಾಭಿಮಾನ ಇರುವಂಥದ್ದು, ಭಕ್ತಿ ಪ್ರಧಾನವಾದಂಥದ್ದು, ಇಂತಹ ನಾಟಕಗಳನ್ನು ನಾನು ಸಮಾಜಕ್ಕೆ ಕೊಡಬೇಕು ಅಥವಾ ಮಕ್ ಮಕ್ಕಳಿಗೆ ತಲುಪಿಸಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯವನ್ನು ಬೆಂಗಳೂರಲ್ಲಿ ಮಾಡ್ತಾ ಇದ್ದೇನೆ. ಬೆಂಗಳೂರಲ್ಲಿ ನಾನು ಒಬ್ಬ ಸಂಘಟಕನಾಗಿ ಇದ್ದೇನೆ.
ನೋಡಿ, ಭರತಭೂಮಿ ರಾಮಾಯಣದಿಂದ ಮಹಾಭಾರತದಿಂದ ಇಲ್ಲಿವರೆಗೂ ಸನಾತನವನ್ನು ಹೇಳ್ಕೊಂಡು ಬಂದಂಥ ರಾಷ್ಟ್ರ. ಇದಕ್ಕೆ ಪರಕೀಯರು ಅಫ್ಘಾನಿಸ್ತಾನದಿಂದ ಟುರ್ ಟರ್ಕಿಯಿಂದ ಇಲ್ಲಿಗೆ ಬಂದವರು, ಆಮೇಲೆ ಗುಲಾಮರೇ ನಮ್ಮನ್ನು ಆಳಿದ್ರು. ಅಂಥ ಸಂದರ್ಭದಲ್ಲೊಂದು ಸಿಡದೆದ್ದ ಒಂದು ಸಿಂಹದ ಮರಿ ಅಂತ ಹೇಳಿದ್ರೆ ಶಿವಾಜಿ. ಜಾತಿ ಇಟ್ಟಿಲ್ಲ, ಸನಾತನ ಧರ್ಮ ಒಂದು. ಶಿವನ ಭಕ್ತರು ಯಾರಿದ್ದಾರೆ, ಶಿವನಿಗೆ ಒಪ್ಕೊಂಡವ್ರು ಯಾರಿದ್ದಾರೆ, ಅವರಷ್ಟು ಜನ ಭಾರತೀಯರು ಅಂತೇಳಿ ಯಾರಿಗೂ ಈ ಕಾನ್ಸೆಪ್ಟ್ ಇತ್ತು. ಆಗಿನ ಕಾಲಕ್ಕೆ ಯೋಚನೆ ಮಾಡಿ ನೋಡ್ಬೇಕು. ನಾವು ಇವತ್ತಿನ ನಮ್ಮ ದೃಷ್ಟಿಕೋನದಲ್ಲಿ ಯೋಚನೆ ಮಾಡಿದ್ರೆ ಶಿವಾಜಿನ ಯೋಚನೆ ಮಾಡೋ ತಾಕತ್ತು ನಮಗಿರೋದಿಲ್ಲ ಅಷ್ಟೇ. ಶಿವಾಜಿ ದೊಡ್ಡ ಎತ್ತರಕ್ಕಿರ್ತಾರೆ, ಅವ್ರನ್ನ ಹಾಗೇ ತಗೊಂಡು ನಾವು ಇವತ್ತು ರಾಜಋಷಿಯಾಗಿ ನೋಡ್ತೀವಿ. ಕೇವಲ ಒಬ್ಬ ವೀರನಾಗಿ ಪರಾಕ್ರಮಿ ಅಂತ ಅಷ್ಟೇ ಅಲ್ಲ, ಅವರೊಬ್ಬರು ರಾಜಋಷಿಯಾಗಿದ್ದರು. ಐವತ್ತ್ಮೂರು ವರ್ಷ ಬದುಕೋ ಬದಲಿಗೆ ಎಂಬತ್ತ್ಮೂರು ವರ್ಷ ಬದುಕಿದ್ದಿದ್ರೆ ನಮಗೆ ಈ ಅವಸ್ಥೆನೇ ಇರ್ತಿರ್ಲಿಲ್ಲ ಒಂದು. ಆದರೆ ಒಂದು ನಾನು ವೈಯಕ್ತಿಕವಾಗಿ ಹೇಳೋದು ಅಂದರೆ, ಶಿವಾಜಿಯವರು ತಪ್ಪಿದ್ದು ಒಂದು, ಕೃಷ್ಣನ ಮಾತು ಕೇಳಲಿಲ್ಲ. ಏನು ಅಂತಂದರೆ, ಕ್ಷಮೆಯನ್ನು ಇಡಬಾರ್ದು ಯುದ್ಧದಲ್ಲಿ ಅಂತ ಕೃಷ್ಣ ಹೇಳ್ತಾನೆ ಭಗವದ್ಗೀತೆಯಲ್ಲಿ. ಹೊಡೆದು ಕೊಂದು ಬಿಡಬೇಕು ಅಂತಾನೆ. ಅರ್ಜುನಿಗೆ ಬೈತಾನೆ ಕೃಷ್ಣ, ಭೀಷ್ಮನಾಗಿರಲಿ ದ್ರೋಣನಾಗಿರಲಿ ಹೊಡೆದು ಬಿಡು ಅಂತ. ಅದನ್ನು ಶಿವಾಜಿ ಮಾಡಿದ್ದಿದ್ರೆ, ಕ್ಷಮೆ ಮಾಡದಲೇ ಮಾಡದಲೇ ಔರಂಗಜೇಬನ ಮತ್ತೊಬ್ಬನ ಬಿಡದಲೇ ಇದ್ದಿದ್ರೆ ಇವತ್ತಿಗೆ ನಾವು ಈ ದುರಂತಗಳು ಇರ್ತಿರ್ಲಿಲ್ಲ. ಏನಾರಾಗಲಿ ಇವತ್ತಿನ ಪೀಳಿಗೆಗೆ ಇದು ಗೊತ್ತೇ ಇಲ್ಲ. ಪಠ್ಯಪುಸ್ತಕಗಳಲ್ಲೂ ಅದು ಕಲಿಬೇಕಂತ ಒಂದು ರಿಸ್ಟ್ರಿಕ್ಷನ್ಸ್ ಇಲ್ಲ, ಬೇರೆದ್ರೊಳಗಳು ಯಾವುದೂ ಆಸಕ್ತಿನೂ ಇಲ್ಲ. ಹಾಗಿರುವಾಗ ನಮ್ಮ ದೇಶದ ಸಂಸ್ಕೃತಿ ಇತಿಹಾಸ ಮರೆಮಾಚಿ ಹೋಗ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಇವತ್ತು ಬರೀ ಮೊಬೈಲಲ್ಲಿ, ಚಲನಚಿತ್ರಕ್ಕೂ ಅಲ್ಲ, ಕೇವಲ ಮೊಬೈಲ್ನಲ್ಲೇ ಮುಳುಗೋಗಿರುವಂಥ ಈ ಯುವ ಯುವಜನತೆಗೆ ಮತ್ತೊಮ್ಮೆ ಈ ಸ್ಟೇಜನ್ನು ನೋಡ್ಬೋದು ಅನ್ನುವಂಥ ತೋರಿಸ್ಕೊಡುವಲ್ಲಿ ಇವರು ಗೆದ್ದಿದ್ದಾರೆ. ಅತ್ಯದ್ಭುತವಾದಂಥ ರಂಗಸಜ್ಜಿಕೆ, ಅತ್ಯದ್ಭುತವಾದಂಥ ಆ್ಯಕ್ಟಿಂಗು, ಲೈಟು, ಪ್ರತಿಯೊಂದು ಸಹ ಒಂದು ಫಿಲ್ಮನ್ನೇ ಮುಂದೆ ತೋರಿಸ್ದಾಗ ಮಾಡಿದ್ದಾರೆ. ಭಾಳ ಸಂತೋಷ ಆಗಿದೆ.
ನಮ್ಮ ಮಂಗಳೂರಿನ ಹೆಸರಾಂತ ನಾಟಕ ತಂಡ ಆದಂಥ ವಿಜಯಕುಮಾರ್ ಕೊಡಿಯಾಲ್ ಬೈಲ್ ಅವರ ಒಂದು ನಿರ್ದೇಶನದಲ್ಲಿ ಇವತ್ತು ಉತ್ತಮ ರೀತಿಯಲ್ಲಿ ಶಿವಾಜಿ ಮಹಾರಾಜರ ಒಂದು ಕಥೆಯನ್ನು ರಚಿಸಿ ಉತ್ತಮ ಒಂದು ಪ್ರದರ್ಶನವನ್ನು ನೀಡಿ ಸಮಾಜದಲ್ಲಿ ಹಿಂದೂ ಯುವಕರಿಗೆ ಕ್ಷಾತ್ರ ತೇಜಸ್ಸನ್ನು ತುಂಬಿಸುವಂಥ, ಇನ್ನಷ್ಟು ಹಿಂದೂ ಸಮಾಜ ಜಾಗೃತ ಆಗುವಂಥ ಒಂದು ಈ ಒಂದು ನಾಟಕವನ್ನು ಪ್ರದರ್ಶನ ಮಾಡಿದರೆ ಇದು ನಿಜಕ್ಕೂ ಶ್ಲಾಘನೀಯ. ಇನ್ನಷ್ಟು ಕಡೆ ಇದು ಪ್ರದರ್ಶನ ಆಗಲಿ. ಇದು ಬೆಂಗಳೂರಿನಲ್ಲಿ ಪ್ರಥಮ ಬಾರಿಗೆ ಇವತ್ತು ಈ ಒಂದು ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ನಾಟಕವನ್ನು ಪ್ರದರ್ಶನ ಮಾಡಿದ್ದಾರೆ. ಬಹಳ ಉತ್ತಮವಾದ ಒಂದು ಪ್ರತಿಮೆ. ಪ್ರತಿಯೊಬ್ಬರು ಕೂಡ ಅದರಲ್ಲಿ ಪಾತ್ರ, ಅದರಲ್ಲಿ ಜೀವ ತುಂಬಿದಂಥ ಪ್ರತಿಯೊಬ್ಬರು ಬಹಳ ಉತ್ತಮ ರೀತಿಯಲ್ಲಿ ನಟನೆಯನ್ನು ಮಾಡಿದ್ದಾರೆ. ಎಲ್ರಿಗೂ ಧನ್ಯವಾದವನ್ನು ಹಿಂದೂ ಮಹಾಸಭಾ ಕರ್ನಾಟಕ ಘಟಕದ ವತಿಯಿಂದ ಹೇಳ್ತಾ ಇದ್ದೇನೆ.
ಈ ಶಿವಾಜಿ ಎನ್ನುವ ಹೆಸರೇ ಈಗ ನಾವೆಲ್ಲ ಹುಟ್ಟುವ ಮುಂಚೆ, ನಮ್ಮ ಪೂರ್ವಜರು ಹುಟ್ಟುವ ಮುಂಚೆ ಶಿವಾಜಿದು ಸ್ಟೋರಿ, ಅಲ್ಲಿಂದ ಇಲ್ಲಿವರೆಗೂ ಇನ್ನೂ ನಮ್ಮಿಂದಲೂ ಮುಂದಿನ ಪೀಳಿಗೆವರೆಗೂ ಇದು ಈ ಹೆಸರು ಉಳಿತಿದೆ ಅಂದರೆ ಅವರು ಏನಾಗಿರ್ಬೋದು, ನಮ್ಮ ಸನಾತನ ಧರ್ಮದಲ್ಲಿ ಅವರೊಂದು ಯಾವ ಸ್ಥಾನವನ್ನು ಪಡೆದಿರ್ಬೋದು. ಸೂರ್ಯ ಚಂದ್ರರಿರುವವರೆಗೆ ಅದು ಎಷ್ಟು ಇದು ಸತ್ಯವೋ ಅಷ್ಟು ಶಿವಾಜಿ ನಮ್ಮ ಈ ಸನಾತನ ಧರ್ಮಕ್ಕೆ ಸತ್ಯ. ಹಾಗಾಗಿ ಅವರ ಆದರ್ಶವನ್ನು ಎಲ್ಲರೂ ನಾವು ಪಾಲನೆ ಮಾಡಬೇಕು. ನಾವು ಯಾವುದೇ ಜಾತಿ ಗೀತೆ ಎಲ್ಲ ನೋಡದೆ ಎಲ್ಲ ಒಗ್ಗಟ್ಟಾಗಿರಬೇಕು, ಸಮಾಜ ಕಟ್ಟಬೇಕು, ಹಿಂದೂ ಸಮಾಜವನ್ನು ಇನ್ನೂ ಬಲಶಾಲಿಯಾಗಿ ಮಾಡಬೇಕು. ಇಂದು ಈಗಲೇ ವಿಶ್ವಗುರು ಆಗಿದೆ, ಇನ್ನೂ ನಾವು ಆದರೆ ವಿಶ್ವಗುರು ಆಗಿದೆ, ಆದರೆ ನಮ್ಮ ಕೆಲವು ಕೆಲವು ಈ ಶಕುನಿ ಮಹಾರಾಜರ ಸಂತತಿಗಳನ್ನೆಲ್ಲ ನಾವು ನಾಶ ಮಾಡಿ ನಾವೆಲ್ಲರೂ ಒಗ್ಗಟ್ಟಾಗಬೇಕು. ಯಾವುದಂದರೆ ಈ ಇನ್ನೊಂದು ಧರ್ಮದಲ್ಲಿ ಒಂದು ಗಲಾಟೆ ಆಯ್ತಂದರೆ ಅವನು ದುಶ್ಮನ್ ಇದ್ದರೂ ಅವ್ರು ಒಂದಾಗ್ತಾರೆ, ಆದರೆ ನಮ್ಮಲ್ಲಿ ಕೊಂಕು ನೋಡಿ, ಆ ಒಳ್ಳೇದಾಯ್ತು ಮಗನಿಗೆ ಪೆಟ್ಟು ಬಿದ್ದದ್ದು ಅಂತ ಆ ರೀತಿ ನಾವು ಯೋಚನೆ ಮಾಡಬಾರ್ದು. ನಾವೆಲ್ಲ ಒಟ್ಟಿಗೆ ಆಗಬೇಕು, ಶಿವಾಜಿಯವರ ಆದರ್ಶವನ್ನು ಪಾಲಿಸಬೇಕು.
ನೀವಿನ್ನೂ at Vishwabharati twenty four news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.